Bigg Boss ಮನೆಗೆ ಬೀಗ ಹಾಕಿದ ವಿಚಾರದಲ್ಲಿ ರಾಜಕೀಯ ನುಸುಳಿದೆ. ಇದೇ ವಿಚಾರವಾಗಿ DK Shivakumar ವಿರುದ್ಧ ಜೆಡಿಎಸ್ ಟ್ವೀಟ್ ಮಾಡಿದ್ದು, ಕಲಾವಿದರ ಮೇಲೆ ಸೇಡು ತೀರಿಸಿಕೊಂಡ ನಟ್ಟು ಬೋಲ್ಟ್ ಮಿನಿಸ್ಟರ್ DK Shivakumar ಅಂತ ಆರೋಪಿಸಿದೆ. ಈ ಬಗ್ಗೆ ಬೆಂಗಳೂರಿನಲ್ಲಿ ಪ್ರತಿಕ್ರಿಯೆ ನೀಡಿರುವಂತಹ ಡಿಸಿಎಂ DK Shivakumar JDS ವಿರುದ್ಧ ಗುಡುಗಿದ್ದಾರೆ. ನನ್ನ ಬಗ್ಗೆ ಮಾತಾಡಿಲ್ಲ ಅಂದ್ರೆ ಅವರಿಗೆ ನೆಮ್ಮದಿಯೇ ಇರೋದಿಲ್ಲ, ಶಕ್ತಿ ಬರಲ್ಲ, ನಿದ್ದೆಯೋ ಬರಲ್ಲ. ನಾವು ನಮ್ಮ ಕೆಲಸವನ್ನ ಮಾಡ್ತೇವೆ. ನಾನೇ ಫೋನ್ ಮಾಡಿ ಎಸ್ಪಿ ಡಿಸಿಗೆ ಹೇಳಿದ್ದೇನೆ, ಏನಾದ್ರೂ ತಪ್ಪಾಗಿದ್ರೆ ಪರಿಶೀಲನೆ ಮಾಡ್ತೇವೆ, ಅವರಿಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದೇನೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಿಗೂ ಫೋನ್ ಮಾಡಿದ್ದೇನೆ. ಬಿಗ್ ಬಾಸ್ ಆಗ್ಲಿ ಯಾರೇ ಆಗ್ಲಿ ಮನರಂಜನೆ ಇರಬೇಕು. ಪ್ರೈವೇಟ್ನವರು ಬಂಡವಾಳ ಹೂಡುವಾಗ ತಪ್ಪು ಮಾಡಿರ್ತಾರೆ, ಸರಿಪಡಿಸಿಕೊಳ್ಳೋಕೆ ಅವಕಾಶವನ್ನ ಕೊಡಬೇಕು ಅಂತ ಹೇಳಿದ್ದಾರೆ. ಇನ್ನು 16ನೇ ಚಲನಚಿತ್ರೋತ್ಸವದಲ್ಲಿ ಚಿತ್ರರಂಗದ ವಿರುದ್ಧ ಡಿಸಿಎಂ DK Shivakumar ಅವರು ಗರಂ ಆಗಿದ್ರು. ನಮ್ಮ ನೀರು ನಮ್ಮ ಹಕ್ಕು ಹೋರಾಟದಲ್ಲಿ ಸ್ಯಾಂಡಲ್ವುಡ್ ಮಂದಿ ಭಾಗಿಯಾಗದ ಕಾರಣ ಸಿಟ್ಟಾಗಿದ್ರು. ಯಾರು ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕೋ ಗೊತ್ತಿದೆ ಅಂತ ಹೇಳಿದ್ರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.